ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ನಾವು H D Kote ತಾಲೂಕಿನ ಅಂತರಸಂತೆ ಹೋಬಳಿಯ ಪೆಂಜಳ್ಳಿ ಹಾಡಿಯ ಸಿರಿಧಾನ್ಯ ಉತ್ಪಾದನಾ ಘಟಕದಲ್ಲಿ ನಾವಿದ್ದೇವೆ. ಪೆಂಜಳ್ಳಿ ಹಾಡಿಯ ಮಹಿಳೆಯರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನಿಂದ ತರಬೇತಿಯನ್ನ ಪಡೆದು ತಮ್ಮದೇ ಆದ ಸ್ವಉದ್ಯೋಗ ಮಾಡುತ್ತಾ ಆರ್ಥಿಕವಾಗಿ ಮುಂದುವರೆದು ಕುಟುಂಬಕ್ಕೆ ಯಾವ ರೀತಿ ನೆರವಾಗ್ತಾ ಇದ್ದಾರೆ ಹಾಗೂ ಅವರ ಸ್ವಉದ್ಯೋಗದ ಬೆಳವಣಿಗೆ ಹೇಗಾಗಿದೆ, ಇದರ ಮೂಲಕ ಗಿರಿಜನ ಮಹಿಳೆಯರ ಸಬಲೀಕರಣ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನ ಇಂದು ಪೆಂಜಳ್ಳಿ ಹಾಡಿಯ ಮಹಿಳೆಯರಿಂದಲೇ ತಿಳಿಯೋಣ. ಬನ್ನಿ, ಆಗಿದ್ರೆ ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ನನ್ನ ಹೆಸರು neelamma ಅಂತೇಳಿ.
ನಿಮ್ಮದೊಂದು ಪರಿಚಯ ಮಾಡಿಕೊಡಿ ಮ್ಯಾಮ್.
ಜನವರಿ 12ರಲ್ಲಿ ಯೂನಿಟ್ ಓಪನ್ ಆಗಿದೆ. ಆವಾಗಿಂದನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹುಣಸೆಕುಪ್ಪೆಯಿಂದ ಬರ್ತೀನಿ ಮ್ಯಾಮ್ ಇಲ್ಲಿ ಕೆಲಸಕ್ಕೆ. ಇಲ್ಲಿ ನಾವು 10 ಜನ ಕೆಲಸ ಮಾಡ್ತಾ ಇದ್ದೀವಿ. ನವಣೆಯಿಂದ ಸ್ವೀಟ್ ಮಾಡ್ತಾ ಇದ್ದೀವಿ, ನವಣೆ ಲಡ್ಡು ಅಂತೇಳಿ. ಮತ್ತು ಖರ್ಜೂರ ಅದರಿಂದ ಬರ್ಫಿ ಮಾಡ್ತಾ ಇದ್ದೀವಿ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಎನರ್ಜಿ ಬಾರ್ ಅಂತಲೂ ಒಂದು ಖಾದ್ಯ ಮಾಡ್ತಾ ಇದ್ದೀವಿ. ಮತ್ತು ಮಿಲೆಟ್ ಬಾರ್ ಅಂತಲೂ ಒಂದು ಮಾಡ್ತಾ ಇದ್ದೀವಿ ಮ್ಯಾಮ್. ನವಣೆ ಸ್ವೀಟ್ಗೆ ಏನೇನು ಐಟಮ್ ಬೇಕು ಅಂತಂದರೆ ನವಣೆ ಮತ್ತು ಓಟ್ಸು, ಅವಲಕ್ಕಿ, ತುಪ್ಪ, ಬಾದಾಮಿ, ಗೋಡಂಬಿ, ಏಲಕ್ಕಿ ಪೌಡ್ರು ಇಷ್ಟು ಬೇಕಾಗಿದೆ. ನವಣೆ ಸ್ವೀಟ್ ಮಾಡೋಕ್ಕೋದ್ರೂ ಅಷ್ಟೇ, ಮತ್ತು ಮಿಲೆಟ್ ಬಾರಾದ್ರೂ ಅಷ್ಟೇ, ಆ ಒಂದು ಹನಿ ನೀರನ್ನು ಸೋಗ್ಸೋಂಗಿಲ್ಲ. ಹಂಗಾಗಿ ಬರೀ ತುಪ್ಪದಲ್ಲೇ ಮಾಡುವಂಥದ್ದು ಅದು. ಆ ಥರ ಮಾಡ್ತಾಯಿದ್ವಿ ಮೇಡಮ್. ಇದನ್ನ ಮಾಡೋಕ್ಕೆ ಟ್ರೈನಿಂಗ್ ಬಂದು ನಮಗೆ CFTRNL ಆಗಿದೆ. ಅಲ್ಲಿಂದ ಬಂದು ನಾವು ಸಹ ಹೊಸದಾಗಿ ಕ್ರಿಯೇಟ್ ಸಹ ಮಾಡ್ಕೊಂಡು ಖರ್ಜೂರ ಬರ್ಫಿ ಅಂತ ಮಾಡ್ತೀವಿ. ಯೂನಿಟ್ ಮೆಂಬರ್ಸಿಗೆ ಕ್ರಿಯೇಟ್ ಮಾಡ್ಕೊಂಡಿರೋದು, ಎಲ್ಲೂ ಟ್ರೈನಿಂಗ್ ಆಗಿಲ್ಲ. ನವಣೆ ಮತ್ತು ಮಿಲೆಟ್ ಬರ್ಗೆ ಟ್ರೈನಿಂಗ್ ಆಗಿದೆ. ಇದನ್ನು ಬರ್ಫಿ ಮಾಡೋಕ್ಕೆ, ಖರ್ಜೂರ ಬರ್ಫಿ ಮಾಡೋಕ್ಕೆ ನಾವುಗಳೇ ಫೋನಲ್ಲಿ ನೋಡ್ಕೊತ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಪರವಾಗಿಲ್ಲ, ಸೇಲ್ ಆಗ್ತಾಯಿದೆ ಎಲ್ಲ ಕಡೆನಲ್ಲೂ.
ಅಂದರೆ ಇವಾಗ ಆರಂಭ ಆಗಿ 6 ತಿಂಗಳಾಗಿದೆ.
6 ತಿಂಗಳಾಗಿದೆ ಮ್ಯಾಮ್, 6 ತಿಂಗಳಾಗಿದೆ.
ಹೇಗೆ ನಡೀತಾ ಇದೆ ಮೇಡಮ್ ಪ್ರಸ್ತುತ?
ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ. ಹೊಸದಾಗಿರೋದ್ರಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಇದೆ. ಅಂದರೆ ಸೇಲ್ಸ್ ಮಾಡೋಕ್ಕೆಲ್ಲ ಸೇಲ್ಸ್ ಸರ್ಗಳಿದ್ದಾರೆ, ಮಾಡ್ಕೋತಾ ಇದ್ದಾರೆ. ನಾವಿಲ್ಲೆಲ್ಲ ಪ್ರೊಡಕ್ಷನ್ ಮಾಡಿದ್ನ ಹ್ಯಾಂಡ್ ಪೋಸ್ಟ್ ಒಕ್ಕೂಟಕ್ಕೆ ತೊಗೊಂಡು ತಲುಪಿಸ್ತೀವಿ. ಅಲ್ಲಿಂದ ಸೇಲ್ಸ್ಗೆ ಸ್ಟಾಲ್ಗಳಿಗೆಲ್ಲ ಹೋಗ್ತಾ ಇದೆ ಮ್ಯಾಮ್. ಚೆನ್ನಾಗಿ ನಡೀತಿದೆ ನಮ್ಮ ಇಲ್ಲಿ. ಎಲ್ಲರೂ ಕೆಲ್ಸಕ್ಕೆ ಬರೋಂಥವ್ರು ಸಹ ತುಂಬ ಆಕ್ಟಿವ್ ಆಗಿ ಅನನ್ಯವಾಗಿ ಕೆಲಸ ಮಾಡ್ಕೊತ ಹೋಗ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ.
ಅಂದರೆ ಪೆಂಜಳ್ಳಿ ಆಡಿನಲ್ಲೇ ಈ ಒಂದು ಯೂನಿಟ್ ಆರಂಭ ಆಗಿದ್ದು.
ಆ ಅಡಿನಲ್ಲಿ ಅದು ಜನವರಿ 12ರಲ್ಲಿ ಆರಂಭ ಆಗಿದ್ದು 6 ಮಂತ್ ಆಗ್ತಾ ಬಂತು. ತುಂಬ ಚೆನ್ನಾಗಿ ನಡೀತಿದೆ. ಅಂದರೆ ಗ್ರಾಮೀಣ ಭಾಗದಲ್ಲಿ ಅಂತಂದರೆ ಈ ಮಳೆಗಾಲದಲ್ಲಿ ಜಮೀನು ಕೆಲಸ ಮಾಡೋರು ಸಹ ಮಾಡಬೇಕು ಅಂತಂದರೆ ಮಳೆ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲ್ಲ. ಬೇಸಿಗೆ ಟೈಮ್ ಆದರೆ ಕೊಡಗು ಸೈಡ್ ಹೋಗ್ತಾರೆ, ಅದಿಲ್ಲ ಅಂತಂದರೆ ಸ್ವಲ್ಪ ದಿನ ಜಮೀನಲ್ಲಿ ಕೆಲಸ ಮಾಡ್ತಾರೆ. ಈ ಮಳೆಗಾಲದಲ್ಲಂತೂ ಎಲ್ಲೂ ಹೋಗಂಗೆ ಇಲ್ಲ ಪಾಪ ಅವರು. ಹಂಗಾಗಿ ಒಂದು 10 ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆದಂಗೆ ಆಗ್ತಾ ಇದೆ.
ಅಂದರೆ ಈ ಒಟ್ಟು ಈ ಯೂನಿಟ್ ಆರಂಭ ಆಗಿದ್ದು ಮಹಿಳಾ ಸಬಲೀಕರಣ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಆಗ್ತಾ ಇದೆ.
ಗಿರಿಜನ ಮಹಿಳೆಯರೇ ಇಲ್ಲಿ ಪ್ರಸ್ತುತ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಅವರ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಅಥವಾ ಅವರ ಒಂದು ಬೆಳವಣಿಗೆ ಎಷ್ಟು ಮಟ್ಟಕ್ಕೆ ಆಗ್ತಾ ಇದೆ?
ಹೇಳ್ಬೇಕು ಅಂದರೆ ನಾವೀಗ ಸಿಟಿಗಳಲ್ಲೆಲ್ಲ ಫ್ಯಾಕ್ಟ್ರಿಗಳಿದ್ದಾವೆ, ಅಲ್ಲಿಗೆಲ್ಲ ನಮ್ಮ ಹಳ್ಳಿಯಿಂದ ಯಾರನ್ನೂ ಕಳ್ಸೋಕ್ಕಾಗಲ್ಲ. ಸದ್ಯಕ್ಕೆ ನಮ್ಮ ಹಳ್ಳಿಲೇ ಆಗಿರೋದ್ರಿಂದ, ಅದು ಹಾಡಿಗಳಲ್ಲೇ ಆಗಿರೋದ್ರಿಂದ, ಹಾಡಿಗಳವ್ರು ಹೇಳಬೇಕು ಅಂದರೆ ಒಂದು ಕೋಟೆ ಹ್ಯಾಂಡ್ ಪೋಸ್ಟ್ಗೆ ಹೋಗ್ಬೇಕಾದ್ರು ಪಾಪ ತುಂಬ ಅವ್ರಿಗೆ ಮನೆಗಳಲ್ಲಿ ಬಿಡೋದಿಲ್ಲ, ಅವ್ರಿಗೂ ಹೋಗೋಕೆ ಬರಲ್ಲ, ಹಂಗೆಲ್ಲ ಇರುತ್ತೆ. ಪರವಾಗಿಲ್ಲ, ಇಲ್ಲಿ ಮಾಡಿರೋದ್ರಿಂದ ನಾವು ಫ್ಯಾಕ್ಟ್ರಿಗೆ ಹೋಗ್ತೀವಿ ಖುಷಿಯಿಂದ ಅವರು ಬರ್ತಾ ಇದ್ದಾರೆ. ಮನೆಗಳು ಸಹಕರಿಸಿ ಕಳಿಸ್ತಾ ಇದ್ದಾರೆ. ಮೊದಲೆಲ್ಲ ಕಳಿಸ್ತಾನೆ ಇರಲಿಲ್ಲ ಮ್ಯಾಮ್ ಹಿಂಗೆಲ್ಲ. ಕೆಲವೊಬ್ಬರನ್ನ ಸ್ಕೂಲ್ ಕಳಿಸ್ಬೇಕಾದ್ರೂ ಕಷ್ಟ ಇರ್ತಿತ್ತು. ಇವಾಗ ಸದ್ಯ ಇಲ್ಲಿ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹೋಗ್ತೀನಿ ಅಂದ್ರೂ ಸಹಕರಿಸಿ ಕಳಿಸ್ತಾರೆ. ಟೈಮ್ ಆಗಿದ್ರೆ ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಮ್ಮ ಮನೆಯವರು ಟೈಮ್ ಆಗಿದೆ ಹೋಗು ಅಂತ ಹೇಳ್ತಾರೆ ಮೇಡಮ್ ಅಂದ್ಬಿಟ್ಟು ಅವರೇ ಬರ್ತಾರೆ. ಸ್ವಲ್ಪ ಕೆಲವೊಬ್ರು ಒಂದೊಂದು ದಿನ ನೀರು ಹಿಡಿಯೋದಿದೆ, ನಾವು ಸ್ವಲ್ಪ ಒಂದು 10 ನಿಮಿಷ ಲೇಟಾಗಿ ಬರ್ತೀವಿ ಅಂತಂದ್ರೂ ಆವಾಗಲೂ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ನೀರು ತುಂಬ್ಕೋತೀನಿ, ನೀನು ಹೋಗ್ತಾ ಇರೋ ಫ್ಯಾಕ್ಟ್ರಿಗೆ ಅಂತ ಕಳ್ಸೋರು ಇದ್ದಾರೆ. ಇವಾಗ ಅಷ್ಟೊಂದು ಇಂಪ್ರೂವ್ ಆಗಿದೆ ಆಡಿಗಳಲ್ಲಿ ಇವೆಲ್ಲ ಆಗಿದ್ದಕ್ಕೆ. ಮತ್ತು ನಮ್ಮ ಸಂಸ್ಥೆ ಕಡೆಯಿಂದ ಬಂದು ಎಲ್ಲರಿಗೂ ಒಳ್ಳೊಳ್ಳೆ ಮಾಹಿತಿಗಳು ಕೊಡ್ತಾ ಇದಾರಲ್ಲ, ಹಾಗಾಗಿ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ,
ಅಂದರೆ ಕೆಲಸ ಮಾಡಿ ಆರ್ಥಿಕವಾಗಿ ಮುಂದುವರಿಯೋದ್ರ ಜೊತೆಗೆ ಅವರ ಒಂದು ಬೆಳವಣಿಗೆಯನ್ನು ಸಹ ಆಗ್ತಾ ಇದೆ.
ಚೇಂಜ್ ಆಗ್ತಿದೆ. ಹಾಂ,
ಒಟ್ಟಾರೆ ಇವಾಗ ನೀವು ಹೇಳ್ದಂಗೆ ನವಣೆ ಉಂಡೆ ಮತ್ತು ಮಿಲ್ಲೆಟ್ ಬಾರು ಮತ್ತು ಖರ್ಜೂರ ಬರ್ಫಿನ ಒಂದು ತಯಾರು ಮಾಡ್ತಾ ಇದ್ದೀರಿ.
ಖರ್ಜೂರ ಬರ್ಫಿ ಮಾಡ್ತಾ ಇದ್ದೀವಿ, ಅದು 3 ಹೋಗ್ತಿದೆ
ಸೊ ಇದಕ್ಕೆಲ್ಲ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಈಗ ನೀವು ಹೇಳ್ದಂಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಹಕಾರದಿಂದ ಅಂದರೆ ಯಾರ ಸಹಕಾರದಿಂದ ಈ ಒಂದು ಯೂನಿಟ್ ಆರಂಭ ಆಗಿದೆ ಮೇಡಮ್?
ಯೂತ್ ಮೂಮೆಂಟ್ ಕಡೆಯಿಂದ. ಹಾಂ, ಸಹಕಾರದಿಂದ ಆಗ್ತಿದೆ ಮ್ಯಾಮ್. ಇದು ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟ್ ಮತ್ತು ಟೈಟನ್ ಕಂಪನಿ ಅವ್ರ ಕಡೆಯಿಂದ ಆಗಿದೆ ಮ್ಯಾಮ್.
ಅಂದರೆ ಈಗ 6 ತಿಂಗಳಿಂದನೂ ನೀವು ಒಂದು ಕೆಲಸ ನಿರ್ವಹಿಸ್ತಾ ಇದ್ದೀರಿ.
ಹೌದು ಮ್ಯಾಮ್.
ಇಲ್ಲಿ ನಿಮ್ಮ ಜವಾಬ್ದಾರಿ ಏನಿದೆ ಮೇಡಮ್?
ಮ್ಯಾಮ್, ನಾನಿಲ್ಲಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾಯಿದ್ದೀನಿ ಮ್ಯಾಮ್. ಇವರೆಲ್ಲರ ಜವಾಬ್ದಾರಿನೂ ಇನ್ನು ಯೂನಿಟಿಗೆ ಬಂದಮೇಲೆ ನನ್ನದೇ ಆಗಿರುತ್ತೆ. ಇಲ್ಲಿ ಏನೇ ಅವ್ರಿಗೇನೇ ಪ್ರಾಬ್ಲಮ್ ಆದರೂ, ಏನೇ ಅನುಕೂಲ ಏನೂ ಇಲ್ಲ ಅಂದರೂ ಅದನ್ನು ಅನುಕೂಲತೆ ಮಾಡಿಕೊಡೋದು, ಏನಾದ್ರು ನನಗೇನಾದ್ರು ಆರ್ಡ್ರ್ ಬಂದಿದೆ ಅಂತ ಹೇಳಿದ್ರೆ ಆ ತಕ್ಷಣ ಇವ್ರಿಗೆ ಹೇಳಿ ಪ್ರೋತ್ಸಾಹಿಸಿ ಮಾಡಿ ಅಂತ ಮಾಡಿಸೋದಿರುತ್ತೆ.
ತಲುಪಿಸೋದಿದ್ರೆ ಅದನ್ನು ತಲುಪಿಸೋದು, ಅಷ್ಟು ಇಷ್ಟು ಸಮಯದಲ್ಲಿ ತಲುಪಿಸ್ಬೇಕಂತಿರುತ್ತೆ, ಅಷ್ಟು ಸ್ವಲ್ಪ ಸಮಯದಲ್ಲಿ ತಲುಪಿಸ್ಕೊಡ್ಬೇಕು.
ಅಂದರೆ ತಯಾರಾದ ಉತ್ಪನ್ನಗಳನ್ನ ತಲುಪಿಸ್ಬೇಕು ಅಂತ.
ಅದು ಇರುತ್ತೆ. ಒಂದು ಬ್ಯಾಂಕಿಗೆ ಇವರು ಸ್ಯಾಲ್ರಿ ಏನಾದ್ರು ಹಾಕ್ಬೇಕಂದ್ರೆ ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಬಂದರೆ ಅದನ್ನು ನಾವೇ ಮಾಡಬೇಕಾಗುತ್ತೆ. ಹ್ಯಾಂಡ್ ಪೋಸ್ಟಿಗೆ ಏನಾದರೂ ಪ್ರೊಡಕ್ಷನ್ ತಲುಪಿಸ್ಬೇಕು ಅಂದರೆ ಮೆಂಬರ್ಸ್ ಕೂಡ ಹೋಗ್ತಾರೆ. ಕೆಲವು ಟೈಮಲ್ಲಿ ಮೆಂಬರ್ಸೇ ಹೋಗಿ ತೊಗೊಂಡೋಗಿ ಬರ್ತಾರೆ. ಪರವಾಗಿಲ್ಲ, ಎಲ್ಲ ತುಂಬ ಆಕ್ಟಿವ್ ಆಗಿ ನನಗೂ ಸಹಕಾರ, ನಾನು ಹೇಳಿದಾಗೆ ಸಹಕರಿಸ್ತಾರೆ.
ಇಲ್ಲಿ ಒಂದು ಸಮಯ ಏನಿದೆ ಮೇಡಮ್?
ಮ್ಯಾಮ್, ಇಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇದೆ.
ಅಂದರೆ ಏನೆಲ್ಲ ಕೆಲಸ ಕಾರ್ಯಗಳು ಇರುತ್ತೆ ಮೆಂಬರ್ಸ್?
ಕೆಲಸ ಕಾರ್ಯಗಳು ಅಂದರೆ ಮಾಮೂಲಿ ನವಣೆ ಲಡ್ಡು ಮಾಡೋದಿರುತ್ತೆ, ಬರ್ಫಿ ಮಾಡೋದಿದೆ, ಮಿಲೆಟ್ ಬಾರ್ ಮಾಡೋದಿದೆ. ಅದೆಲ್ಲ ಏನೋ ಸ್ಟಾಕ್ ಇದೆ ಅಂತ ಹೇಳಿದ್ರೆ ಸಮಯ ಇದ್ದ ಟೈಮಲ್ಲಿ ನವಣೆ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ, ಗೋಡಂಬಿ ಬಾದಾಮಿ ಅದನ್ನು ಚೆಚ್ಚಿ ಪೀಸ್ ಮಾಡಿ ಇಟ್ಕೊಳ್ಳೋದಿರುತ್ತೆ. ಕೆಲವು ಟೈಮಲ್ಲಿ ಬೆಲ್ಲ ಏನಾದ್ರು ಉಂಡೆ ಬಂದಿತ್ತು ಅಂದರೆ ಅದನ್ನು ಹುಡಿ ಮಾಡ್ಕೊಳ್ಳೋದಿರುತ್ತೆ ಮ್ಯಾಮ್. ಅದೆಲ್ಲ ಇರುತ್ತೆ. ಒಣಗಿಸೋದು, ಕ್ಲೀನ್ ಮಾಡೋದು ಅದನ್ನು ಮಾಡ್ಕೋತಾರೆ.
ಅಂದರೆ ಇದು ಕಚ್ಚಾ ವಸ್ತುಗಳನ್ನೆಲ್ಲ ಎಲ್ಲಿಂದ ತರಿಸ್ಕೋತೀರಿ? ಈಗ ಸಿರಿಧಾನ್ಯ ಅಂತಂದ್ರೇ ಹೊರಗಡೆ, ಅಂದರೆ ನಾವಂತೂ ಇಲ್ಲಿ ಬೆಳೀತಾ ಇಲ್ಲ ಕೋಟೆ ತಾಲೂಕಿನಲ್ಲಿ.
ಹ್ಞೂ ಹ್ಞೂ ಹೌದು, ಬೆಳೀತಾ ಇಲ್ಲ ಇವಾಗ
ಸೊ ಹೊರಗಡೆಯಿಂದ ಎಲ್ಲಿ ಬರುತ್ತೆ, ಅದೆಲ್ಲ ಹೇಗೆ ತರಿಸ್ಕೊಳ್ಳೋದಂತ?
ಮ್ಯಾಮ್. ಅದು ಮೈಸೂರಿಂದ ತರಿಸ್ಕೊಡ್ತಾ ಇದ್ದಾರೆ.
ಪ್ರಸ್ತುತ ಈಗ ಗಿರಿಜನ ಮಹಿಳೆಯರ ಸಬಲೀಕರಣ ಆಗ್ತಾ ಇದೆ ಅನ್ನೋದ್ರ ಕುರಿತು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದ ಮೇಡಮ್.
ನಿಮಗೂ ಧನ್ಯವಾದಗಳು.
ಮೇಡಮ್ ನಮಸ್ತೆ. ಮೇಡಮ್ ನಿಮ್ಮ ಹೆಸರು, ಯಾವ ಊರಿನವರು ಮೇಡಮ್ ನೀವು?
prajna, ಅಂಕನಾಥ್ಪುರ.
ನಿಮ್ಗೆ ಹೇಗೆ ಗೊತ್ತಾಯಿತು ಇಲ್ಲೊಂದು ಯೂನಿಟ್ ಆರಂಭ ಆಗಿದೆ ಅಥವಾ ನೀವು ಒಂದು ಇಲ್ಲಿ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಹೇಗೆ ಅನ್ನಿಸ್ತು? ಇದಕ್ಕೆಲ್ಲ ಪ್ರೇರಣೆ ಏನು?
ನಾಗೇಶ್ ಸರ್ ಅವರು ಸಂಘ ಮಾಡ್ತಿದ್ರು ಇಲ್ಲಿ. ಅವರು ಊರು ಊರ್ಕೊಂಡು ಬಂದಾಗ ಅವ್ರು ಹೇಳಿದ್ರು, ಇಲ್ಲಿ ಪೆಂಜಾಳಿ ಹಾಡಿಲಿ ಪಕ್ಕದೂರಲ್ಲಿ ಈ ಥರ ಯೂನಿಟ್ ಓಪನ್ ಮಾಡ್ತಾಯಿದ್ದೀವಿ, ಬಂದು ಮಾಡಿ ಅಂತ ಹೇಳಿದ್ರು. ನಾವು SLC ಮಾಡಿ ಮನೇಲಿ 3 ವರ್ಷ 2 ತಿಂಗಳು ಹಂಗೆಲ್ಲ ಇದ್ದವು. ಸರಿ ಅಂದ್ಬಿಟ್ಟು ನಮ್ಮ ಪೇರೆಂಟ್ಸ್ ಎಲ್ಲ ಹೋಗಿ ಅಂತ ಹೇಳಿ ಕಳಿಸಿದ್ರು. ಹತ್ರ ಕೂಡ ಎಲ್ಲೂ ಹೋಗ್ತಿರ್ಲಿಲ್ಲ, ಮನೇಲೇ ಇದ್ವಿ. ಹಂಗಾಗಿ ಬಂದ್ವಿ.
ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ನಾನು, ನಮ್ಮ ತಂದೆ, ತಾಯಿ, 3 ಜನ.
SSLC ಮುಗಿದ ನಂತರ ಮುಂದೆ ನೀವು ಶಿಕ್ಷಣ ಪಡ್ಕೊಳ್ಳಿಲ್ವಾ?
ಇಲ್ಲ, ಓದಿಸ್ಲಿಲ್ಲ ಮನೇಲಿ.
ಮನೇಲಿ ಓದಿಸ್ಲಿಲ್ಲ. ಆದರೆ ಇಲ್ಲಿ 3 ವರ್ಷ ಮನೇಲೇ ಇದ್ರಾ?
3 ವರ್ಷ ಮನೇಲೇ ಇದ್ದೆ.
ಅಂದರೆ ಇಲ್ಲಿ ಒಂದು ಕೆಲಸಕ್ಕೆ ಬರೋಕ್ಕೂ ಮುಂಚೆ ಮನೆಯಲ್ಲೇ ಇದ್ದಿದ್ದು.
ಮನೇಲೇ ಇದ್ವಿ.
ಸೊ ಮನೇಲಿ ಏನೇನು ಮಾಡ್ತಿದ್ರಿ?
ಮನೇಲಿ ಏನಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಮನೇಲೇ ಇದ್ವಿ ಅಷ್ಟೆ.
ಅಂದರೆ ಇಲ್ಲಿ ಬಂದಮೇಲೆ ನಿಮ್ಮ ಬೆಳವಣಿಗೆ ಹೇಗಾಗಿದೆ?
ಚೆನ್ನಾಗಿ.
ಮೇಡಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್ ನಿಮ್ಮ ಹೆಸರು, ಯಾವ ಊರಿನವರು ಮೇಡಮ್?
rekha ಅಂತ. ಇದೇ ಹಾಡಿ, ಪೆಂಜಳ್ಳಿ ಹಾಡಿ.
ಯಾವಾಗಿಂದ ಬರ್ತಾ ಇದ್ದೀರಿ ಒಂದು ಯೂನಿಟ್ಗೆ?
ನಾನು 3 ವಾರದಿಂದ ಬರ್ತಾ ಇದ್ದೀನಿ.
ಹಾಂ, ಹೇಗೆ ಅನ್ನಿಸ್ತಿದೆ ಕೆಲಸ? ಇಲ್ಲಿ ನೀವೇನೇನೆಲ್ಲ ಕೆಲಸಗಳು ನಿರ್ವಹಿಸ್ತಾ ಇದ್ದೀರಿ?
ಬೆಳಿಗ್ಗೆ 9:30ಗೆ ಬಂದು ಕಸ ಎಲ್ಲ ಇದು ಮಾಡಿ, ಅದೆಲ್ಲ ಮಿಷನೆಲ್ಲ ಕ್ಲೀನ್ ಮಾಡಿ, ಮತ್ತು ದೇವ್ರ ಫೋಟೋನೆಲ್ಲ ಒರೆಸಿ ಅದಕ್ಕೆ ಹೂವು ಇಟ್ಟು, ಮತ್ತು ನಮ್ಮದು ಒಂದು ಬೋರ್ಡ್ ಇದೆ, ಅದಕ್ಕೆಲ್ಲ ದಿನನಿತ್ಯ ಏನೇನು ಬರಿಬೇಕು ಅದೆಲ್ಲ ಬರೆದು ಪ್ರೇಯರ್ ಮಾಡ್ತೀವಿ ಎಲ್ಲರೂ ಕೂತ್ಕೊಂಡು. ಪ್ರೇಯರೆಲ್ಲ ಆದಮೇಲೆ ಅವರು ಅಟೆಂಡೆನ್ಸ್ ಎಲ್ಲ ಮುಗ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಏನೇನು ಮಾಡ್ಬೇಕು ಇವತ್ತು, ತಿಂಡಿ ಇದು ಸ್ವೀಟ್ಗಳು ಏನೇನು ಮಾಡಬೇಕಂತ ನಮಗೆ ಹೇಳ್ತಾರೆ. ಆಮೇಲೆ ಅದನ್ನೆಲ್ಲ ಕೇಳಿಕೊಂಡು ಮತ್ತೆ ನಾವು ಸ್ವೀಟ್ಗಳನ್ನು ಮಾಡ್ತೀವಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನನ್ನ ಹೆಸರು manjula ಅಂತ. ಈ ಪೆಂಜಳ್ಳಿ ಹಾಡಿ ಇದೇ ಗ್ರಾಮದವರು. ನಾವಿಲ್ಲಿ 3 ವಾರ ಆಯಿತು ನಾವು ಬಂದು. 6 ತಿಂಗಳಿಂದ ನಾವು ಸೇರಿಲ್ಲ, 3 ವಾರದಿಂದ ನಾವು ಮಾಡ್ತಾಯಿದ್ದೀವಿ.
ಅಂದರೆ ಯೂನಿಟ್ ಆರಂಭ ಆಗಿ 6.
6 ತಿಂಗಳಾಗಿದೆ. ಆಮೇಲೆ ನಮಗೆ ಇದು ಮೊದಲು ಸೇರಿದ್ರು, ಅವರು ಬಿಟ್ಟು ಹೋದಾಗ ನಮಗೆ ಚಾನ್ಸು ಸಿಕ್ತು, ಅದರಿಂದ ನಾವು ಸೇರ್ಕೊಂಡಿದ್ದೀವಿ. ನಮಗೆ ಒಳ್ಳೆಯ ಅನುಕೂಲ ಆಯ್ತಾಯಿದೆ ಮೇಡಮ್.
ಏನು ಓದಿದ್ದೀರಿ ಮೇಡಮ್?
ನಮ್ಮನೆ SLC ಓದಿರೋದು.
ಏನು ಮಾಡ್ತಾಯಿದ್ರಿ ಈ ಒಂದು ಯೂನಿಟ್ಗೆ ಬರೋದಕ್ಕೂ ಮುಂಚೆ?
ಈ ಯೂನಿಟಿಗೆ ಬರೋಕ್ಕೆ ಮುಂಚೆ ನಾನು ಹೊರಗಡೆ ಕೊಡಗುಗೆ ಮತ್ತು ಇಲ್ಲಿ ರೈತರು ಕೆಲಸ ಜಮೀನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಮತ್ತು ಈಗ ಎಲ್ಲೂ ಹೋಗಬಾರ್ದು ಅಂತ ನನಗೆ ಸಾಕಾಗದೆ ಕೆಲಸ ಮಾಡಿ ಮಾಡಿ ಹೊರಗಡೆ ಎಲ್ಲ ಹೋಗಿ ಸಾಕಾಗಿ ಈಗ ಮನೆಯಲ್ಲೇ ಇದ್ದೆ ಮೇಡಮ್.
ಹ್ಞೂ
ಆಮೇಲೆ ಇದೇ ಥರ ಹಿಂಗೆ ಹೇಳಿದ್ರು, ಇಲ್ಲಿ ಯೂನಿಟಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಮಹಿಳೆಯರೆಲ್ಲ, ಅಲ್ಲಿ ಅವಕಾಶ ಸಿಕ್ಕಿದ್ರೆ ನಾನು ಸೇರ್ಕೋಬೇಕಂತ ಇದ್ದೆ. ಆಮೇಲೆ ಇವ್ರು ನಮ್ಮ ಫ್ರೆಂಡ್ಸ್ನೇ ಕೇಳಿದೆ, ನನಗೆ ಚಾನ್ಸ್ ಇದ್ದರೆ ಹೇಳ್ಕೊಡಿ ಅಂತ. ಆಗ ಅವ್ರ ಸಹಾಯದಿಂದ ಬಂದು ನಾನು ಸೇರಿಕೊಂಡೆ. ಸೇರ್ಕೊಂಡೀಗ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಖುಷಿ ಆಯ್ತದೆ ಈಗ ನನಗೆ.
ಹ್ಞೂ ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ನಮ್ಮ ಮನೇಲಿ 3 ಮಕ್ಕಳು, ಅತ್ತೆ, ನಾನು, 5 ಜನ ಇದ್ದೀವಿ ಅಷ್ಟೇ.
ಮನೆಯವರು ತೀರೋದ್ರಾ?
ಮನೆಯವರಿಲ್ಲ. ಹೌದು.
ಏನಾಗಿತ್ತು ಮೇಡಮ್?
ಇಲ್ಲ ಮೇಡಮ್, ಹುಷಾರಿದ್ದಿಲ್ಲ ಅವ್ರಿಗೆ, ತೀರೋದ್ರು.
ಹ್ಞೂ ಅದಾದಮೇಲೆ ನೀವು ಅಂದರೆ ಕುಟುಂಬ ನಿರ್ವಹಣೆ ಎಲ್ಲ ನಿಮ್ಮ ಮೇಲೆ ಬೀಳ್ತಿದೆ.
ಹೌದು ಮೇಡಮ್. ನನಗೆ
ಹೇಗೆ ನಿಭಾಯಿಸ್ತಾ ಇದ್ರಿ ಈ ಒಂದು ಕೆಲಸಕ್ಕೆ ಬರೋದಕ್ಕೂ ಮುಂಚೆ?
ಅದಕ್ಕೂ ಮುಂಚೆ ನಾನು ಹಿಂಗೆ ಒಂದಿನ ಮನೇಲಿರ್ದೇ ಹೊರಗಡೆ ಹೋಗಿ ಕೆಲಸ ಮಾಡ್ತಾಯಿದ್ದೆ. ಒಂದಿನ ಇದ್ದರೆ ಕೂಲಿ ತಪ್ಪೋಯ್ತದಲ್ಲ ಅಂತ ಹೊರಗಡೆ ಹೋಗಿ ಕೆಲಸ ಮಾಡಿ ತಗೊಬರ್ತಿದ್ದೆ. ಈಗ ಸಾಕಾಗದೆ ಹಂಗೂ ಮಳೆ ಬಿಸಿಲು ಅಂತ ಸಾಕಾಗಿ ಈಗ ಮನೇಲೇ ಇದ್ದು ಸೇರ್ಕೊಂಡು ತುಂಬ ಖುಷಿ ಆಯ್ತದೆ ಇಲ್ಲಿ ಮಾಡೋಕ್ಕೆ ನನಗೀಗ. ಹಾಂ,
ಅಂದರೆ ಈ ಯೂನಿಟ್ ಸ್ಥಾಪನೆ ಆದಾಗ ನೀವು ಬಂದಿಲ್ಲ, ಈ ಒಂದು 3 ವಾರದಿಂದಷ್ಟೇ.
3 ವಾರದಿಂದ ನಾನು ಮಾಡ್ತಾಯಿರೋದು ಈಗ.
ಈಗ 3 ವಾರದಿಂದ ನಿಮ್ಮ ಬೆಳವಣಿಗೆ ಹೇಗಾಗಿದೆ?
ಹೊರ್ಗಡೆ ಮಾಡಾಗ ನನಗೆ ಈ ಕೆಲಸನೇ ಬೇಡ ಸಾಕು, ಎಷ್ಟೋ 9 ಗಂಟೆಗೆ ಹೋದರೆ 5 ಗಂಟೆಗೆ ಮನೆಗೆ ಬರ್ತಾಯಿದ್ದೋ. ಈಗಿಲ್ಲ, ಇಲ್ಲಿ ಎಷ್ಟೊತ್ತು ಇದ್ದರೂ ಇರಬೇಕು ಅನಿಸ್ತದೆ ನನಗೆ. ಏನೋ ಮಳೆ ಇಲ್ಲ, ಬಿಸಿಲಿಲ್ಲ, ಒಳಗಡೆನೇ ಕೆಲಸ ಮಾಡೋದಲ್ಲ, ಏನಿಲ್ಲ, ತೊಂದರೆನೇ ಇಲ್ಲ, ಮಾಡ್ಬೋದು ಅನಿಸ್ತದೆ.
ಅಂದರೆ ಈಗ ಮನೇನೂ 3 ಮಕ್ಕಳಿದ್ದಾರೆ, ಮಕ್ಕಳನ್ನು ನಿಭಾಯಿಸಿ ಮನೆ ಕೆಲಸನೂ ನಿಭಾಯಿಸಿ ಇಲ್ಲೂ ಬರ್ತಾ ಇರೋದು ಕಷ್ಟ ಆಗ್ತಾ ಇಲ್ವಾ ನಿಮಗೆ?
ಹ್ಞೂ ಹ್ಞೂ ಹೌದು. ಹ್ಞೂ,
ಹೇಗೆ ನಿಭಾಯಿಸ್ತಾ ಇದ್ದೀರಿ ಅದೆಲ್ಲ?
ಅದು ಈಗ ನನಗೆ ಟೈಮ್ ಸಿಕ್ತೆ ಮೇಡಮ್. 1 ಗಂಟೆಗೆ ಊಟಕ್ಕೆ ಬಿಟ್ಟರೆ 2 ಗಂಟೆಗೆ ಬರಬೇಕು. ಅದರಲ್ಲಿ ಸ್ವಲ್ಪ ಸಮಯ ಸಿಕ್ಕುತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡ್ತೀನಿ. ಬೆಳಿಗ್ಗೆ ಬರಬೇಕಾದ್ರೆ 6 ಗಂಟೆಗೆ ಎದ್ದು ಕೆಲಸ ಅರ್ಧ ಸ್ವಲ್ಪ ಮುಗಿಸ್ಕೊ ಬರ್ತಾಯಿದ್ದೀನಿ ಈಗ. ಎದ್ರಿ ತೊಂದರೆ ಇಲ್ಲ ಈಗ.
ಅಂದರೆ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರಲ್ಲ, ಅದಕ್ಕಿಂತ ಇದು ನಿಮಗೆ ಹಾಂ.
ಇದು ಬೆಟರ್ ಅನಿಸ್ತದೆ ಈಗ. ಹೌದು,
ಅಂದರೆ ಈ ಒಂದು ಕೆಲಸಕ್ಕೆ ಬರ್ತಾ ಇರೋದು ನಿಮ್ಮ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ಎಲ್ಲರೂ ಖುಷಿಯಾಗಿದೆ. ಪರವಾಗಿಲ್ಲ ಹೋಗು, ನೀವು ಹೊರಗಡೆ ಮಾಡಿ ಮಾಡಿ ಸಾಕಾಗತ್ತೆ, ಇಲ್ಲಿ ಹೋಗು, ಏನು ತೊಂದರೆ ಆಗಲ್ಲ ನಿನಗೆ ಅಂತ ಹೇಳಿದ್ರು. ಅವರೆಲ್ಲ ಕಳಿಸಿರೋ ಗಂಟ್ಲೆ ನಾನು ಬಂದಿರೋದೀಗ.
ಮೇಡಮ್ ನಮಸ್ತೆ, ಏನು ಹೆಸರು ಮ್ಯಾಮ್ ನಿಮ್ಮದು?
ನಮಸ್ತೆ ಮೇಡಮ್. ಪ್ರೇಮ.
ಏನು ಓದಿದ್ದೀರಿ?
7ನೇ ಕ್ಲಾಸ್ ಮೇಡಮ್.
ಮನೇಲಿ ಯಾರ್ಯಾರಿದ್ದೀರಿ?
ನಮ್ಮ ಮನೇಲಿ ನಮ್ಮ ತಾಯಿ, ನಮ್ಮ ಅಜ್ಜಿ, ನಮ್ಮ ಮಾವ, ಅತ್ತೆ ಎಲ್ಲ ಇದ್ದಾರೆ ಮೇಡಮ್.
ಒಟ್ಟು ಕುಟುಂಬನ ನಿಮ್ಮದು?
ಹೌದು ಮೇಡಮ್.
ಕುಟುಂಬ ಅವ್ರದ್ದು.
ಯಾವಾಗಿಂದ ಕೆಲಸಕ್ಕೆ ಬರ್ತಾ ಇದ್ದೀರಿ?
3 ವಾರ ಆಯ್ತು ಮೇಡಮ್.
ಈ ಹಿಂದೆ ಏನು ಮಾಡ್ತಾ ಇದ್ರಿ?
ಮನೇಲಿದ್ದೆ ಮೇಡಮ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಶಿಲ್ಪ ಅಂತ.
ಯಾವ ಊರಿನವರು?
ಪೆಂಜಳಾಡಿ.
ಯಾವಾಗಿಂದ ಬರ್ತಾ ಇದ್ದೀರಿ?
6 ತಿಂಗಳಿಂದ.
6 ತಿಂಗಳಂದ್ರೆ ಆರಂಭ ಆದಾಗಿಂದನೂ ಈ ಒಂದು ಯೂನಿಟಿಗೆ ಬರ್ತಾ ಇದ್ದೀರಿ.
ಹೌದು.
ಏನು ಓದಿದ್ದೀರಿ ನೀವು?
ನಾವು ಬರೀ 6ನೇ ತರಗತಿ ಹೋದ್ರಿ.
6ನೇ ತರಗತಿ. ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ಯಜಮಾನ್ರು, 3 ಮಕ್ಕಳು.
ಈ 6 ತಿಂಗಳ ಹಿಂದೆ ಯೂನಿಟಿಗೆ ಬರೋದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಮಾಮೂಲಿ ಕೂಲಿ ಕೆಲಸ ಹೋಯ್ತೀವಿ.
ಕೂಲಿ ಕೆಲಸಕ್ಕೆ ಹೋಗ್ತಾಯಿದ್ರಿ. ಅವಾಗ ಹೇಗಿತ್ತು? ಈಗ 6 ತಿಂಗಳು ಬಂದ ನಂತರ ನಿಮ್ಮ ಒಂದು ಬೆಳವಣಿಗೆ ಹೇಗಾಗಿದೆ?
ಆಗ್ತದೆ ಮೇಡಮ್, ಇಲ್ಲೇ ಮಾಡ್ಬೇಕು ಕೆಲಸ. ನಮ್ಗೆ ಮುಂದಕ್ಕೆ ಇನ್ನೂ ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಅನ್ನಿಸ್ತದೆ. ಈ ಮಾಮೂಲಿ ಕೂಲಿ ಕೆಲಸ ಹೋಯ್ತಿದ್ವು, ಅಲ್ಲಿ ಬಿಸಿಲಂತೆ ಎಲ್ಲ ಮಾಡ್ಕೊಂಡು ಹೋಯ್ತಿದ್ವು. ಇಲ್ಲಾದರೆ ತಂಪಿರ್ತದೆ.
ನೀವು ಒಬ್ಬ ಮಹಿಳೆಯಾಗಿ ಮನೇನೂ ನಿಭಾಯಿಸಿ ಈ ಒಂದು ಯೂನಿಟಿಗೂ ಕೆಲಸ ನಿಭಾಯಿಸ್ತಾ ಇದ್ದೀರಿ ಅಲ್ವಾ, ಹೇಗೆ ಅನ್ನಿಸ್ತಿದೆ?
ನಿಭಾಯಿಸ್ತೀವಿ ಮೇಡಮ್, ಈಗ ಏನಿಲ್ಲ, ಕಷ್ಟನೇನಿಲ್ಲ, ಮಾಮೂಲಿ ಮಾಡ್ತೀನಿ ಕೆಲಸ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯೋ ನೀನು.
ಪ್ರಸ್ತುತ ಈ ಒಂದು ಯೂನಿಟ್ನಲ್ಲಿ ನಿಮ್ಮ ಜವಾಬ್ದಾರಿ ಎಲ್ಲ ಏನಿದೆ, ಏನೇನೆಲ್ಲ ತಯಾರನ್ನ ಮಾಡ್ತೀರಿ?
ನಾವು ಇಲ್ಲಿ ಯೂನಿಟಲ್ಲಿ ಏನೇನು ಮಾಡಬೇಕು, ನವಣೆ ಉಂಡೆಗೆ ಏನೇನು ಹಾಕ್ಬೇಕಂತೆಲ್ಲ ಹೇಳ್ಕೊಡ್ತಾರೆ, ಎಲ್ಲ ಹಾಕಿ ಮಾಡ್ತೀವಿ ಮೇಡಮ್. ಅದೇ
ಅಂದರೆ ಈಗ ಸದ್ಯಕ್ಕೆ 3 ಒಂದು ಉತ್ಪನ್ನಗಳನ್ನ ತಯಾರಿಕೆ ಮಾಡ್ತಾ ಇದ್ದೀರಿ.
ಮಾಡ್ತಾಯಿದ್ದೀವಿ.
ಆ ಉತ್ಪನ್ನಗಳು ಏನೇನು ಮೇಡಮ್?
ಉತ್ಪನ್ನ ಅಂದರೆ ಮಿಲೆಟ್ ಬಾರ್ಗೆ ಅದೇ ನವಣೆ ಉಂಡೆ, ಊದ್ಲು, ಅವಲಕ್ಕಿ, ಓಟ್ಸು, ಅಂಜೂರ, ಖರ್ಜೂರ, ಬಾದಾಮಿ, ಗೋಡಂಬಿ, ಕಡಲೆ ಬೀಜ, ತುಪ್ಪ, ಬೆಲ್ಲ, ಏಲಕ್ಕಿ ಅವನ್ನೆಲ್ಲ ತಗೊಂಡು ಆಮೇಲೆ ಅದೇ ಓಟ್ಸು, ಅವಲಕ್ಕಿ ಮತ್ತು ನವಣೆ ಅವನ್ನೆಲ್ಲ ಹುರ್ಕೊಂಡು ಅವೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ತಗೊಬಂದು ಮಿಷಿನ್ಗೆ ಹಾಕ್ತೀವಿ. ಇಲ್ಲಿ ಇದೇನು ಮಿಕ್ಸಿಗೆ ಹಾಕಿ ಇವೆಲ್ಲ ಪುಡಿ ಮಾಡಿಕೊಂಡು ಆಮೇಲೆ ಬೆಲ್ಲ ಪುಡಿ ಮಾಡಿಕೊಂಡು ಬಾಣಲಿಗಿಟ್ಟು ತುಪ್ಪ ಕಾಯಿಸಿಟ್ಕೋತೀವಿ ಮೊದಲು. ತುಪ್ಪ ಕಾಯಿಸಿಟ್ಟು ಆಮೇಲೆ ಬಾಣಲಿಗೆ ಅವೆಲ್ಲ ಹುರ್ಕೊಂಡು ಆಮೇಲೆ ಮಿಲೆಟ್ ಬಾರ್ನ ಇದು ಮಾಡ್ತೀವಿ ಮೇಡಮ್. ಮಿಷಿನ್ಗೆ ಹಾಕಿ ಎಲ್ಲ ಕಟ್ ಮಾಡ್ಕೋತೀವಿ, ಎಲ್ಲ ಮಿಕ್ಸ್ ಮಾಡಿ. ಈ ನಿಟ್ಟಿನಲ್ಲಿ ಅಂದರೆ ಅವ್ರವ್ರಿಗೆ ಕೆಲಸಗಳನ್ನ ಹಂಚ್ಕೋತೀವಿ. ಹಂಚ್ಕೊಳ್ಳೋದಿಲ್ಲ, ಅವ್ರ ಇಷ್ಟ ಏನೇನು ಮಾಡ್ತಾರೋ. ಒಬ್ಬರು ಏನೋ ಮಾಡಿದ್ರೆ ಇನ್ನೊಬ್ಬರು ಏನೋ ಮಾಡ್ತಾರೆ. ಒಬ್ಬರು KG ಮಾಡೋದ್ರಾಗಿರ್ತಾರೆ, ಇನ್ನೊಬ್ಬರು ಮಿಕ್ಸ್ ಮಾಡ್ತಾರೆ, ಇನ್ನೊಬ್ಬರು ಬಂದು ತುಪ್ಪ ಕಾಯಿಸಿ ಇಡ್ತಾರೆ. ಎಲ್ಲ ಒಂದೊಂದು ಕೆಲಸ ಮಾಡ್ಕೋತೀವಿ.
ಈ ಒಂದು ಕೆಲಸ ಎಲ್ರಿಗೂ ಬರುತ್ತೆ.
ಬರುತ್ತೆ ಮೇಡಮ್.
ಎಲ್ಲರೂ ಒಂದೊಂದು ದಿನ ಎಲ್ಲ ರೀತಿಯ ಕೆಲಸಗಳನ್ನ.
ಯಾರು ಸುಮ್ಮನೆ ಕೂತಿರಲ್ಲ, ಎಲ್ಲ ಒಂದೊಂದು ಕೆಲಸ ಮಾಡ್ತಿರ್ತೀವಿ ನಾವು. ಖರ್ಜೂರ ಬರ್ಫಿದು ಖರ್ಜೂರ ತಗೋತೀವಿ. ಖರ್ಜೂರ ಇಷ್ಟು 1 kg, ಅದರಲ್ಲಿ ಎಲ್ಲ ಪೀಸ್ ಮಾಡಿ ಪೀಸ್ ಮಾಡಿ ಇಟ್ಕೋತೀವಿ. ಇಟ್ಟು ಆಮೇಲೆ ತುಪ್ಪದಲ್ಲಿ ಸ್ವಲ್ಪ ಹುರ್ಕೋತೀವಿ. ಹುರಿದು ಒಂದು 5 ನಿಮಿಷ, ಒಂದು 10 ನಿಮಿಷ ಅದರಲ್ಲಿ ಒಂದಿನ ನೆನೆ ಹಾಕ್ತೀವಿ ಮೇಡಮ್. ಅದು ಖರ್ಜೂರನ ನೆನೆ ಹಾಕಿ ಅದ್ರ ಬೆಳಗ್ಗೆ ಬಂದು ಅದರಲ್ಲಿ ಮಿಕ್ಸಿಲಿ ಆಡಿಸ್ಕೊಂಡು ಆಮೇಲೆ ಅದರಲ್ಲಿ ಗೋಡಂಬಿ ಮತ್ತು ಅದೇನಪ್ಪ ಬಾದಾಮಿ ಹಾಕಿ ತುಪ್ಪದಲ್ಲಿ ಹುರ್ಕೊಂಡು, ಆಮೇಲೆ ಇದು ಖರ್ಜೂರನ ಮಿಕ್ಸಿಲಿ ಆಡಿಸ್ಕೊಂಡು ಅವೆಲ್ಲ ತುಪ್ಪದಲ್ಲಿ ಹುರ್ಕೊಂಡು ಅವೆಲ್ಲ ಇದು ಮುದ್ದೆ ಮ್ಯಾಶ್ ಮಾಡಿಬಿಟ್ಟು ಮುದ್ದೆ ಥರ ಮಾಡಿ ಮಿಷಿನ್ಗೆ ಹಾಕಿ ಕಟ್ ಮಾಡೋದು ಮೇಡಮ್.
ಚೆನ್ನಾಗಿ ಮ್ಯಾಶ್ ಮಾಡಬೇಕು.
ಅದರಲ್ಲಿ ಖರ್ಜೂರ, ಅದು ಖರ್ಜೂರ ಬರ್ಫಿ.
ಹ್ಞೂ. ನವಣೆ ಉಂಡೆ ಮಾಡ್ತೀರಿ, ಅದಕ್ಕೆ ಏನೇನೆಲ್ಲ ಕಚ್ಚಾ ಪದಾರ್ಥಗಳನ್ನ ಉಪಯೋಗಿಸ್ತೀರಿ?
ಅದರಲ್ಲಿ ನವಣೆ, ಓಟ್ಸು, ಗೋಡಂಬಿ, ಬಾದಾಮಿ, ತುಪ್ಪ ಮತ್ತು ಬೆಲ್ಲ, ಏಲಕ್ಕಿ ಹಾಕಿ ಅದರಲ್ಲಿ ಅದು ಸಹ ಹುರ್ಕೋಬೇಕು. ಹುರ್ಕೊಂಡು ಅದರಲ್ಲಿ ತುಪ್ಪದಲ್ಲಿ ತಕೊಂಡು ಉಂಡೆ ಮಾಡ್ಬೇಕು ಮೇಡಮ್. ಉಂಡೆ ಮಾಡಿ ಉಂಡೆ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ ಎಲ್ಲ.
ಹ್ಞೂ ಹ್ಞೂ. ಕಚ್ಚಾ ವಸ್ತುಗಳನ್ನೆಲ್ಲ ಎಲ್ಲಿಂದ ತರಿಸ್ತೀರಿ ಮೇಡಮ್?
ಅದರಲ್ಲಿ ಮೈಸೂರಿಂದ ಮೇಡಮ್, ಮೈಸೂರು.
ಮೈಸೂರಿಂದ ಬಂದ ತಕ್ಷಣ ನೀವು ಸ್ವಚ್ಛತೆ ಎಲ್ಲ ಹೇಗೆ ಕಾಪಾಡ್ಕೊಳ್ತೀರಿ?
ಹೌದು ಮೇಡಮ್. ಅಲ್ಲಿ ಗಾಡೀಲಿ ತಗೊಂಬಂದು ಇಡ್ತಾರೆ. ಅದರಲ್ಲಿ ನಾವು ಹೆಂಗ್ಸ್ಗಳೇ ಹೋಗಿ ನಾವೇ ತಗೊಬತ್ತೀವಿ. ತಗೊಬಂದು ಇಷ್ಟಿಷ್ಟಂತ ಲೆಕ್ಕ ಕೊಡ್ತೀವಿ ಮೇಡಮ್ ಅವ್ರಿಗೆ. ಅವರು ಎಲ್ಲ ಲೆಕ್ಕ ಮಾಡ್ಕೋತಾರೆ. ಎಲ್ಲ ನೀಟಾಗಿ ಎಲ್ಲ ಜೋಡಿಸಿ ಮಡಗಿರ್ತೀವಿ. ಖರ್ಜೂರ ಕೊಡ್ತಾರಲ್ಲ, ಅದರಲ್ಲಿ ಒಳಗಡೆ ಏನಿದೆ ಅಂತ ಎಲ್ಲ ನೀಟಾಗಿ ಎಲ್ಲ ತೆಗ್ದು ತೆಗ್ದು ನೋಡ್ತೀವಿ ಮೇಡಮ್. ಅದರಲ್ಲಿ ಸ್ವಲ್ಪ ಸಣ್ಣ ಹುಳ ಅದರಲ್ಲೇ ತೆಗ್ದು ಮಡಗಿರ್ತೀವಿ ಹೊರಗಡೆ, ಬೇಡ ಅದರಲ್ಲಿ ಬಿಸಿಲಲ್ಲಿ ಒಣಗಾಕ್ಬೇಕು ಅಂತ. ನವಣೆನೂ ಸುಧಾ ಬಿಸಿಲಲ್ಲಿ ಹಾಕ್ತೀವಿ. ಆಮೇಲೆ ಅದ್ರಲ್ಲಿ ನೀಟಾಗಿ ಅದರೆಲ್ಲ ಕೇರಿ ಚೆನ್ನಾಗಿ ನೀಟಾಗಿ ಒಣಗಿಸಿ ಮಡಗಿರ್ತೀವಿ ಮೇಡಮ್. ಖರ್ಜೂರ ಬರ್ಫಿಗೆ ಪ್ಯಾಕಿಂಗ್ ಅಂತ ಇದೆ, ಪ್ಯಾಕಿಂಗ್ ಮಾಡ್ತಾರೆ. ಒಬ್ಬರು ಇಲ್ಲಿ ಮಿಷಿನಲ್ಲಿ ಕೂತ್ಕೋತಾರೆ, ಇನ್ನೊಬ್ಬರು ಆ ಸ್ಟಿಕ್ಕರಲ್ಲಿ ಅಂಟಿಸ್ತಾರೆ. ಅಂಟಿಸ್ಬಿಟ್ಟು ಅದರ ಸೀಲ್ ಹಾಕಿ ಅದರೆಲ್ಲ ಇಷ್ಟಿಷ್ಟು ಅಂತ ಮೇಡಮ್ರಿಗೆ ಲೆಕ್ಕ ಕೊಡ್ತೀವಿ. ಅವ್ರು ಬರ್ಕೋತಾರೆ. ಅದನ್ನೆಲ್ಲ ನೀಟಾಗಿ ಜೋಡಿಸಿ ಮಡಗಿರ್ತೀವಿ. ಅದ್ರ ಬೆಳಿಗ್ಗೆ ಬರ್ತಾರೆ, ಅವ್ರು ಬಂದು ಪ್ಯಾಕಿಂಗ್ ಮಾಡಿರೋದೆಲ್ಲ ತಗೋ ಹೋಗ್ತಾರೆ. ಖರ್ಜೂರ ಬರ್ಫಿದು 45 ಗ್ರಾಮಿಗೆ 30 ರೂಪಾಯಿ ಅಂತ ಮಾರ್ತಾರೆ.
ಹ್ಞೂ.
ಆಮೇಲೆ ನವಣೆದು 20 ಗ್ರಾಮ್ಸ್ ಅಂತ ತಗೋತೀವಿ. ಉಂಡೆ ಉಂಡೆ ಮಾಡಿ ಗ್ರಾಮ್ ಲೆಕ್ಕ ತಗೋತೀವಿ ಮೇಡಮ್. ಅದರಲ್ಲಿ 5 ಉಂಡೆಗೆ 50 ರೂಪಾಯಿ, ಒಂದು ಉಂಡೆಗೆ 10 ರೂಪಾಯಿ ಅಂತ 5 ಉಂಡೆ ಹಾಕ್ತೀವಿ ಪ್ಯಾಕಿಂಗಲ್ಲಿ. ಅದರಲ್ಲಿ 50 ರೂಪಾಯಿ ಅಂತ ಮಾಡ್ತೀವಿ. ಅದು ಮಿಲೆಟ್ ಬಾರ್ದು ಅದೇ ಸೇಮು. ಅದರಲ್ಲಿ ಹಂಗೆ 45 ಗ್ರಾಮಿಗೆ 30 ರೂಪಾಯಿ ಅಂತ ಮಾರ್ತೀವಿ. ಅದು ಸೇಮ್.
ಹ್ಞೂ. ಇದೆಲ್ಲ ನೀವು ಹೇಳ್ದಂಗೆ ನೀಟಾಗಿ ತಯಾರಿಕೆ ಕಚ್ಚಾ ವಸ್ತು ಬಂದಮೇಲೆ ಎಲ್ಲನೂ ಸೋಸಿ ನೀಟಾಗಿ ಮಾಡಿ ಹುರಿದು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತೀರಿ.
ಹ್ಞೂ ಹ್ಞೂ ಮಾಡ್ತೀವಿ. ಹಾಂ ಹ್ಞೂ.
ಸೊ ಮಾಡಾದ ನಂತರ ಇದ್ರ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ತೀರಿ?
ನಾವಿಲ್ಲಿ ಮಾಡಿರೋಂತಹ ಪ್ಯಾಕಿಂಗ್ ಮಾಡಿರೋಂಥವನ್ನೆಲ್ಲ ಅಲ್ಲಿ ಯಾನ್ ಪೋಸ್ಟ್ ಅಂತ ಇದೆ, ನಮ್ಮ ಸಿರಿಧಾನ್ಯ ಅಂತ ಸಂಸ್ಥೆ ಇದೆಯಲ್ಲ, ಅಲ್ಲಿಗೆ ಪ್ಯಾಕಿಂಗ್ ಕೊಡ್ತೀವಿ. ಅವರಲ್ಲಿ ಸ್ಟಾರ್ಗಳ ತಗೋಗ್ತಾರಂತೆ.
ಹಾಂ.
ಈಗ ಪ್ರಸ್ತುತ ಕೆಲಸಕ್ಕೆ ಬರ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ ನಿಮಗೆ?
ಮನೇಲಿದ್ದಾಗ ತಂದೆ ತಾಯಿ ಹತ್ರ ಕೇಳಿ ಕಾಸು ಇಸ್ಕೊಂಡು ಏನಾರ ಬೇಕು ಅಂದ್ರೆ ಅವ್ರ ಹತ್ರನೇ ಕೇಳಿ ತಗೋತಿದ್ವಿ. ಈಗ ನಾವು ಬರ್ತಿರೋದ್ರಿಂದ ನಮ್ಮ ದುಡ್ಡಲ್ಲೇ ನಮ್ಮ ಏನು ಬೇಕು ಅದನ್ನೆಲ್ಲ ನಾವೇ ತಗೋತೀವಿ. ಆಮೇಲೆ ಏನಾರ ಖರ್ಚು ಬೇಕು ಅಂದ್ರೆ ಅವ್ರು ನಾವು ಕೊಡ್ಬೋದು.
ಆಗಿದ್ರೆ ಕೂಲಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಈಗ ಪ್ರಸ್ತುತ ಯೂನಿಟ್ನಲ್ಲಿ ಕೆಲಸ ಆರಂಭ ಮಾಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ ಮೇಡಮ್ ನಿಮಗೆ?
ಹೊರ್ಗಡೆ ನಾನು ಕೊಡಗೆಲ್ಲ ಹೋಯ್ತಿದ್ದೆ. ನಾವು ಜಾಸ್ತಿ ಇಲ್ಲಿ ರೈತರ ಕೆಲಸನೂ ಇಲ್ಲ. ಕೊಡುಗೆ ಮೇಡಮ್, ಒಂದು ವರ್ಷಕ್ಕೆ ಹೋದರೆ ವರ್ಷಕ್ಕೆ ಬತ್ತಿದ್ದು. ಕಾಪಿ ಊರೋದಂತೆ, ಕಚ್ಚಡ ಹೊಡೆಯೋದಂತೆ, ಎಲ್ಲ ಕೆಲಸ ಪ್ರತಿಯೊಂದೂ. ಈ ವರ್ಷನೇ ನಾವು ಬಂದು ಮನೇಲಂತ ಇರೋದು. ಆಮೇಲೆ ನನಗೂ ಸಾಕಾಗಿ ತಾನೇ ಮನೇಲೇ ಇದ್ದೆ, ಸಾಕಾಗಾಯ್ತು ಅಂತ.
ಹಾಗಾಗಿ ಇವ್ರು ಕೇಳ್ಕೊಂಡೇ ಬಂದೆ. ಬಂದಿಲ್ಲಿ ಸೇರೋ ಪರವಾಗಿಲ್ಲ, ನಾನು ಕೆಲಸ ಇನ್ನೂ ಮಾಡ್ಬೇಕನ್ನೇ ಅನಿಸ್ತದೆ ನನಗೆ. ಅದು ಇವ್ರು ಈ ಹುಡುಗಿರ್ನೇ ಹೇಳಿದ್ರು, ನಮಗೆ ಭಾನುವಾರನೂ ಬೇಕು ಕೆಲಸ, ಶನಿವಾರ ಸಾಕಾಗಲ್ಲ, ನನಗೆ ಇನ್ನೂ ಭಾನುವಾರನೇ ಬೇಕು ಅಂತಾರೆ ಇವರು.
ಹ್ಞೂ ಹ್ಞೂ ಅಂದರೆ ವಾರ ಪೂರ್ತಿ ಇರುತ್ತೆ, ಭಾನುವಾರ ರಜೆ ಇರುತ್ತೆ.
ಭಾನುವಾರನೂ ಮಾಡ್ತೀವಿ ಅಂತ, ರಜೆ ಇರುತ್ತಲ್ಲ, ಭಾನುವಾರನೂ ಬೇಕು ಅಂತಾರೆ.
ರಜಾನೂ ಬೇಡ ಅಂತೀವಿ.
ಹಾಂ,
ಆರ್ಥಿಕವಾಗಿ ಎಷ್ಟು ಸಬಲರಾಗಿದ್ದೀರಿ ಈ ಒಂದು ಕೆಲಸಕ್ಕೆ ಬಂದಮೇಲೆ?
ಚೆನ್ನಾಗಿದೆ ಮೇಡಮ್, ದುಡ್ಡು ಕಾಸು.
ಮಿಲೆಟ್ ಬಾರ್ ಇರ್ಬೋದು ಅಥವಾ ನವಣೆ ಉಂಡೆ ಇರ್ಬೋದು, ಖರ್ಜೂರದ ಉಂಡೆ ಇರ್ಬೋದು, ಈ ರೀತಿಯ ಸಿರಿಧಾನ್ಯ ಉತ್ಪನ್ನಗಳನ್ನ ತಯಾರಿಕೆ ಮಾಡ್ತಾ ಇದ್ದೀರಿ ಅಲ್ವಾ?
ಹ್ಞೂ.
ಪೆಂಜಳ್ಳಿ ಹಾಡಿಯಲ್ಲಿ ಈ ಯೂನಿಟ್ಟಿನ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋತೀರಿ ಮೇಡಮ್?
ಬೆಳಿಗ್ಗೆ ಬರ್ತೀವಿ, ಬೆಳಿಗ್ಗೆ ಬಂದಾಗ ಎಲ್ಲ ಕ್ಲೀನ್ ಮಾಡ್ತೀವಿ ಮೇಡಮ್. ಎಲ್ಲ ಒಂದೊಂದು ಕೆಲಸ ಮಾಡ್ತೀವಿ. ಇವರು ಒಳಗಡೆ ಹೋಗಿ ಬಾತ್ರೂಮ್ ಕ್ಲೀನ್ ಮಾಡಿದ್ರೆ, ಇನ್ನೊಬ್ಬರು ಬಂದು ಒಳಗಡೆ ಕ್ಲೀನ್ ಮಾಡ್ತಾರೆ, ಇನ್ನೊಬ್ಬರು ಬಂದು ಫೋಟೋ ಕ್ಲೀನ್ ಮಾಡ್ತಾರೆ, ಇನ್ನೊಬ್ರು ಹೋಗಿ ರಂಗೋಲಿ ಬಿಡ್ತಾರೆ. ಆ ಥರ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಇರ್ತೀವಿ ಮೇಡಮ್. ಬಂದು
ಒಟ್ಟಾರೆ ಯೂನಿಟ್ ಒಳಗಡೆ ಆಗಿರ್ಬೋದು ಅಥವಾ ಸುತ್ತಮುತ್ತ ಇರುವಂಥದ್ದು ಎಲ್ಲನೂ ನೀವು ಸ್ವಚ್ಛತೆಯನ್ನು ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾ ಇದ್ದೀರಿ.
ಇರಲ್ಲ. ಹೌದು. ಒಂದಿನ ಕೆಲಸ ಇಲ್ಲ ಅಂದಮೇಲೆ ಇಲ್ಲಿ ಈಚೆ ಹೊರಗಡೆ ಕೆಲಸ ಕಸ ತೆಗೀರಂತಾರೆ, ಕಸ ಎಲ್ಲ ತೆಗಿತೀವಿ, ಎಲ್ಲ ನೀಟಾಗಿ ಮಾಡ್ಕೋತೀವಿ ಮೇಡಮ್.
ಹ್ಞೂ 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 ನಿಮ್ಮ ಮುಂದಿನ ಯೋಜನೆ ಏನಿದೆ ಮೇಡಮ್?
ಪ್ಲ್ಯಾನ್ ಏನಿಲ್ಲ, ಇದೇ ಥರ ಮುಂದೆ ಇದೇ ಥರ ನಮಗೆ ಕೆಲಸ ಕೊಟ್ಟರೆ ಇನ್ನೂ ಮಾಡ್ಬೇಕು ಅನಿಸ್ತದೆ ಮೇಡಮ್, ಮಾಡ್ಬೇಕಂತ.
ಅಂದರೆ ಇವಾಗ ಸಿರಿಧಾನ್ಯ ಉತ್ಪಾದನೆಯನ್ನು ಮೂರು ಒಂದು ಉತ್ಪನ್ನಗಳನ್ನ ತಯಾರಿಕೆ ಮಾಡ್ತಾ ಇದ್ದೀರಿ ಪ್ರಸ್ತುತ.
ಹ್ಞೂ ಹಾಂ ಹ್ಞೂ.
ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಯಾರಿಕೆ ಮಾಡಬೇಕು, ಇನ್ನೂ ಹೆಚ್ಚೆಚ್ಚು ಉತ್ಪನ್ನಗಳನ್ನ ತಯಾರಿಸಬೇಕು ಅಥವಾ
ಅವ್ರ ಜೊತೆಗೆ ಇನ್ನೂ ಬೇರೆ ಏನಾದ್ರು ಮಾಡೋಕ್ಕೆ ಇಂಟ್ರೆಸ್ಟ್.
ಇನ್ನೂ ಇನ್ನೂ ಇದೇ ರೀತಿ ಹೊಸ ಹೊಸ ಥರ ತಿಂಡಿಗಳು ಕೊಟ್ಟರೆ ಇನ್ನೂ ಮಾಡ್ಬೇಕು ಅನಿಸ್ತದೆ ಮೇಡಮ್. ಸುಮ್ಮನೆ ಬಂದು ಕೂತಿದ್ದು ಹೋಗೋಕ್ಕೂ ನಮಗೂ ಆಗಲ್ಲ.
ಹ್ಞೂ
ಇಲ್ಲಿ ಇನ್ನೂ ಕೆಲಸಗಳು ಕೊಟ್ಟರೆ ಇನ್ನೂ ಮಾಡ್ಬೇಕು ಅನಿಸ್ತದೆ.
ಹ್ಞೂ
ಹೊಸ ಹೊಸ ತಿಂಡಿಗಳು ಹೇಳ್ಕೊಟ್ರೆ ಇನ್ನೂ ಮಾಡ್ತೀವಿ ಮೇಡಮ್.
ಅಂದರೆ ಈ ಕೂಲಿ ಮಾಡ್ತಿದ್ದ ಜೀವನಕ್ಕೂ ಈಗಿನ ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ ಮೇಡಮ್,
ಒಟ್ಟಾರೆ ಈ ಒಂದು ಕೆಲಸದಲ್ಲಿ ನಿಮ್ಗೆ ಆಸಕ್ತಿ ಇದ್ದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಉತ್ಪನ್ನಗಳನ್ನ ತಯಾರಿಸುವಂಥ ಅವಕಾಶ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಆಸಕ್ತಿ ಇದೆ. ಸಿಕ್ಕಿದ್ರೆ ಮಾಡ್ತೀವಿ. ಹ್ಞೂ, ಹೇಳ್ತೀರಿ ಮೇಡಮ್. ಹೌದೌದು.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಅಂದರೆ ನಿಮ್ಮ ಥರನೇ ಹಲವಾರು ಗಿರಿಜನ ಮಹಿಳೆಯರು ಈ ಯಾವುದಾದ್ರು ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡು ಅಥವಾ ಯಾವುದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡು ಯಾವುದಾದ್ರೂ ಕೆಲಸದಲ್ಲಿ ಅವರನ್ನು ಅವ್ರು ತೊಡಗಿಸ್ಕೋಬೇಕು ಅಂತಂದರೆ ನಿಮ್ಮ ಒಂದು ಕಿವಿ ಮಾತೇನು ಮೇಡಮ್?
ಹ್ಞೂ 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 ಹ್ಞೂ. ನಾವು ಏನು ಹೇಳೋದು, ಇದೇ ರೀತಿ ನಮ್ಮ ಥರನೇ ನೀವು ಬಿಸಿಲಲ್ಲಿ ಮಾಡಬೇಡಿ, ಒಳಗಡೆ ಬಿಸಿಲು ಮಳೆ ಅಂತ ಸುಮ್ಮನೆ ಅಲ್ಲಿ ಯಾಕೆ ಮಾಡ್ತೀರಾ, ಇಲ್ಲಿ ಬಂದು ಎಲ್ಲ ಸೇರಿ ಮಾಡಬೇಕಂತ ನನಗೂ ಆಸೆ ಮೇಡಮ್. ಅವ್ರಿಗೂ ಕೇಳ್ತಾರೆ ಅದು ನಾವೇ, ನೀವು ಬಂದು ಇಲ್ಲಿ ಸೇರಿ ಮಾಡಿ ಅಂತ ಹೇಳ್ತೀವಿ. ನಾವು ಇಲ್ಲಿ ಕೆಲಸ ಮಾಡಿ ಹೊರ್ಗಡೆ ಹೋಗಿ ಹೇಳೋದು ಅಷ್ಟೇ. ನಾನು ಸುಮ್ಮನೆ ಯಾತಕ್ಕೆ ಅಲ್ಲಿ ಕೆಲಸ ಮಾಡ್ತೀರಾ, ಬಂದು ಸೇರಿಕೊಂಡು ಎಲ್ಲ ಮಾಡಿ ಅಂತ ಕೇಳ್ತೀವಿ. ಅಲ್ಲಿ ನಮಗೆ ಅವಕಾಶ ಸಿಕ್ಕಿದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಹೊರ್ಗಡೆ.
ಅಂದರೆ ಒಂದು ಈ ಪೆಂಜಳ್ಳಿ ಹಾಡಿಯಲ್ಲಿ ಈ ಒಂದು ಯೂನಿಟ್ ಆರಂಭ ಆಗಿರೋದು ಸಾಕಷ್ಟು ಗಿರಿಜನ ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ.
ಸ್ಫೂರ್ತಿಯಾಗಿದೆ.
ಇನ್ನಷ್ಟು ಜನ ಈ ಒಂದು ಉತ್ಪಾದನೆ ತಯಾರಿಕೆ ಮಾಡಬೇಕು, ಸೇರ್ಕೋಬೇಕು ಅಂತ ಅನ್ಕೋತಾ ಇದ್ದಾರೆ ಅಂತ ಹೇಳ್ತಿದ್ದೀರಿ.
ಹೌದು. ಹೌದು, ಅಂದ್ಕೋತಾರೆ. ಹೌದು,
ಅಂದರೆ ಕೊಡಗಲ್ಲಿ ಕೆಲಸ ಮಾಡೋದಕ್ಕಿಂತ ಇದೇ ನಮಗೆ ಬೆಟ್ರ್ ಅನಿಸ್ತು. ಒಂದಿನ ಕೆಲಸ ಮಾಡಬೇಕಂದ್ರೆ ಅವರು ನಮ್ಮ ಜೊತೇಲೇ ಇರ್ತಾರೆ, ಒಂದು 5 ನಿಮಿಷ ರೆಸ್ಟ್ ಕೊಡೋಕ್ಕೂ ಬಿಡಲ್ಲ. ಕೆಲಸ ಮಾಡಬೇಕಂದ್ರೆ ಅಲ್ಲಿ ಅವ್ರು ಕೊಡೋ ಕೂಲಿಗೆ ಸರಿಯಾಗಿ ಮಾಡಿಸ್ತಾರೆ. ಆದರೆ ಇಲ್ಲಿ ನಮಗೆ ಒಂದು ಸ್ವಲ್ಪ ಒಂದು 5 ನಿಮಿಷ ಆದರೂ ಸ್ವಲ್ಪ ರೆಸ್ಟ್ ತಗೋಬೋದು. ಅಷ್ಟು ಏನೋ ಒಂಥರ ಅಲ್ಲಿ ಆ ಕೆಲಸಕ್ಕೂ ಈ ಕೆಲಸಕ್ಕೂ ಭಾಳ ವ್ಯತ್ಯಾಸ. ಈ ಕೆಲಸ ನಮಗೆ ಬೆಟರ್ ಅನ್ನಿಸ್ತು. ಆ ಕಡೆ ಮಾಡಿ ಮಾಡಿ ಆಯ್ತಲ್ಲ, ಮಳೇಲಿ ಬಿಸಿಲಲ್ಲಿ. ನಾನು ಮನೇಲಿ ಕೆಲಸ ಮಾಡ್ತಿದ್ದೆ. ಕೊಡಗಲ್ಲಿ ಕಾಫಿ ಟೈಮಲ್ಲಿ ಬಂದಾಗ, ಸೀಸನ್ ಕೆಲಸ ಟೈಮ್ ಬಂದಾಗ ಮಾತ್ರ ಹೋಗಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಅದ್ರ ಕೆಲಸ ಮುಗೀತಿತ್ತು, ಮನೇಲಿ ಬಂದು ಹಂಗೆ ಇರ್ತಿದ್ದೆ. ಏನೋ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ಮನೇಲಿ ಬಿದ್ದಿರ್ತಿದ್ದೆ. ಮನೇಲಿ ಬೈತಾಯಿದ್ರು, ಒಂದು ಕೆಲಸಕ್ಕೂ ಈಗ ಕೆಲಸ ಕೊಡಗು ಕೆಲ್ಸಕ್ಕೆ ಹೋಯ್ತಿದ್ದೆ, ಇವಾಗ ಇಲ್ಲಿ ಕೂಲಿ ಕೆಲಸ ಹೊರಗಡೆ ಹೋಗ್ತಿದ್ದಾರಲ್ಲ ಹೋಗಿ ಮಾಡೋಲ್ಲ ಅಂತಿದ್ರು. ಬಿಸಿಲು ನನಗೆ ಆಯ್ತಾ ಇರಲಿಲ್ಲ, ಅದಕ್ಕೆ ನಾನು ತಲೆನೋವು ಬರುತ್ತೆ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ, ಅಭ್ಯಾಸ ಇಲ್ಲ. ಅದಕ್ಕೆ ಮನೇಲಿ ನಾನು ಹೋಗಲ್ಲ ಅಂತ ಹೇಳ್ತಿದ್ರು, ಬೈತಿದ್ರು, ಯಾವುದಾದ್ರೂ ಒಂದು ಕೆಲಸ ಮಾಡು ಅಂತ. ಆವಾಗ ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ, ಅದು ನಿಂತೋಯ್ತು ಇವಾಗ. ಆವಾಗ ಮನೇಲೇ ಇರ್ತಿದ್ದೆ. ಆದರೂ ಏನಾದರೂ ಖರ್ಚಿಗೆ ಬಟ್ಟೆ ಗಿಟ್ಟೆ ಏನಾದರೂ ತಗೋಬೇಕಂದ್ರೆ ದುಡ್ಡು ಕೇಳಿದ್ರೆ ಯಾರು ಕೊಡಲ್ಲ. ನಾವು ಅವರು ಕೆಲಸ ಮಾಡಿ ಮನೆಗೆ ಮಾಡೋದಿರ್ಲಿ ನಮಗೂ ಮಾಡೋದಿರಲಿ ಆಗುತ್ತೆ ಅಂತ ಹೀಗೆ ಸುಮ್ಮನೆ ಇರಬೇಕಾದ್ರೆ ಮತ್ತೆ ಪುನಃ ಸೀಸನ್ ಬಂತು, ಕೊಡಗಿಗೆ ಹೋದೆ. ಇಲ್ಲಿ ಈ ಕಂಪ್ನಿ ಒಂದು ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ ನಮಗೆ. ಏನೋ ಮ್ಯಾಜಿಕ್ ನಡೀತಿಲ್ಲಿ, ನಾವು ಹೋಗಿ ಬರೋಷ್ಟರಲ್ಲಿ ಇದು ಕೊಟ್ಟಿಗೆ ಥರ ಇದ್ದದ್ದು ಚಿಟಿಕೆ ಹೊಡೆಯೋದ್ರಲ್ಲಿ ಏನು ಈ ಥರ ಕೊಡಗಿನ ಬಂದ ತಕ್ಷಣ ಈ ಥರ ಚೇಂಜ್ ಆಗಿದೆಯಾ ಇದು ಅಂತ ನೋಡಿದಾಗ, ನಾವು ಗೊತ್ತಿದ್ರೆ ಯಾವಾಗಲೇ ಸ್ಟಾರ್ಟಿಂದನೇ ಸೇರ್ಕೊಬಿಡ್ತಿದ್ದೆ.
ನಿಜ ಗೊತ್ತಿಲ್ಲ, ಅಲ್ಲಿ ಗೊತ್ತಿಲ್ಲ. ಹ್ಞೂ
ಗೊತ್ತೇ ಇರಲಿಲ್ಲ ಇದು ಈ ಕಂಪ್ನಿ ಮಾಡ್ತಾರೆ ಅಂತ, ಆವಾಗಲೇ ಸೇರ್ಕೊಬಿಡ್ತಿದ್ದು.
ಹ್ಞೂ
ಬಂದಮೇಲೆ ಗೊತ್ತಾಯ್ತು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಎಲ್ಲ ಸೇರಿಕೊಂಡು ಅಂತ. ಆವಾಗ ಇವ್ರನ್ನ ಒಬ್ಬರು ಶಿಲ್ಪಕ್ಕವ್ರು ಅಂತ ಅವ್ರನ್ನ ಕೇಳ್ದೋ, ಅಕ್ಕ ನೀವೆಲ್ಲ ಕೆಲಸ ಸೇರ್ಕೊಂಡಿದ್ದೀರ ಅಂತ. ಹೌದು ನಾವು ಸೇರ್ಕೊಂಡಿದ್ದೀವಿ ಅಂತ, ನಾವು ಸೇರ್ಕೋತೀವಿ ಅಂತಂದರು. ಕೇಳಿ ನೋಡ್ತೀವಿ, ಅಲ್ಲಿ ಏನಾದರೂ ಖಾಲಿ ಇದ್ದರೆ ಹೇಳ್ತೀವಿ ಸೇರ್ಕೊಳ್ಳಿರಿ ಅಂತ ಕೇಳ್ತಾನೆ ಇರ್ತಿದ್ವು ಅವ್ರ ಹತ್ರ. ಅಕ್ಕ ನಮ್ಗೆ ಆಗಲ್ಲ ಕೊಡಗಲ್ಲೆಲ್ಲ ಕೆಲಸ ಮಾಡೋಕ್ಕೆ, ಇಲ್ಲೇ ಏನಾದರೂ ಕೆಲಸ ಖಾಲಿ ಇದ್ದರೆ ಹೇಳಿ ನಾವು ಸೇರ್ಕೋತೀವಿ ಅಂತ. ಆವಾಗ ಏನೋ ಸ್ವಲ್ಪ ಜನ ಇದ್ದರು, ಅವರು ಬೇರೆ ಕಡೆ ಅದೇ ಇನ್ನೊಂದು ಆಡಿಲಿ ಅಲ್ಲಿ ಇದೇ ಥರ ಕಂಪ್ನಿ ಇತ್ತು, ಅವರು ಅಲ್ಲಿಗೆ ಹೋದರು. ಆವಾಗ ನಮಗೆ ಇಲ್ಲಿ ಸೇರ್ಕೊಳ್ಳೋಕ್ಕೊಂದು ಅವಕಾಶ ಸಿಕ್ತು, ಹೇಳಿದ್ರು. ಆವಾಗ ಬಂದು ಸೇರಿಕೊಂಡು 3 ಜನ ಸೇರಿಕೊಂಡು ನಾವು ಕೇಳಿಬಿಟ್ಟು, ಇಲ್ಲಿ ಒಬ್ರು ಸರ್ ಇದ್ದರು, ಅವ್ರನ್ನ ನಾಗೇಶ್ ಸರ್ ಅಂತ ಇದ್ದರು, ಅವ್ರನ್ನ ಕೇಳ್ದೋ, ಆಯಿತು ಸೇರ್ಕೊಳ್ಳಿ ಮಾಡಿ ಅಂತ.
ಸೇರ್ಕೊಂಡು ಆಸಕ್ತಿ ಇರೋರು ಸೇರ್ಕೊಳ್ಳಿ ಅಂತ.
ನಮಗೆ ಆಸಕ್ತಿ ಇತ್ತು, ಸೇರಿಕೊಂಡು. ಮನೇಲಿ ತುಂಬ ಖುಷಿ ಪಡ್ತಿದ್ದಾರೆ. ಒಂದು ಕ್ಷಣ ಒಂದು ಸ್ವಲ್ಪ ಹೊತ್ತು ಲೇಟಾಗಿ 9 ಗಂಟೆ ಕರೆಕ್ಟಾಗಿ ಹೋಗ್ಲಿಲ್ಲ ಅಂದರೆ, ಯಾಕೆ ಇನ್ನೂ ಹೋಗಿಲ್ವಾ, ಅವರೆಲ್ಲ ಹೋಗ್ತಿದ್ದಾರೆ ಹೋಗು ಕೆಲಸಕ್ಕೆ ಅಂತಾರೆ. ಒಂದಿನನೂ ಮನೇಲಿ ಇರೋಕ್ಕೆ ಬಿಡಲ್ಲ ಹೋಗಿ ಅಂತಾರೆ. ನಮಗೂ ಖುಷಿ ಆಗ್ತಿದೆ ಇಲ್ಲಿ ಬಂದು ಮಾಡಿ ಹೋಗೋದು ಕೆಲಸ, ಇಲ್ಲೆಲ್ಲ ಮಾಡಿಬಿಟ್ಟು ಹೋಗೋದಕ್ಕೆ. ಹೊರ್ಗಡೆ ಕೆಲಸಕ್ಕಿಂತ ನಮಗೆ ಇದೇ ಕೆಲಸ ಸಾಕು, ಆ ಬಿಸಿಲಲ್ಲಿ ಆ ಮಳೇಲಿ ಮಾಡೋದಕ್ಕಿಂತ ಇದರಲ್ಲೇ ಇಲ್ಲೇ ಏನೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ಇಲ್ಲೇ ಮಾಡ್ತೀವಿ ಅಂತ ಅನಿಸ್ಬಿಡ್ತು ನಮಗೆ.
ಒಟ್ಟಾರೆ ಈ ಒಂದು ಯೂನಿಟ್ ಈ ಒಂದು ಹಾಡಿಯಲ್ಲಿ ಓಪನ್ ಆಗಿರೋದು ಬಹಳ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತಿದೆ ಇವಾಗ,
ಇದಕ್ಕೆಲ್ಲ ಕುಟುಂಬದ ಸಹಕಾರ ಹೇಗಿದೆ?
ತುಂಬ ಚೆನ್ನಾಗಿದೆ. ಮನೇಲೆಲ್ಲ ಖುಷಿ ಪಡ್ತಿದ್ದಾರೆ, ಏನು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ ಮಗಳು ಏನು ಅಂತ, ಅವಳಿಂದ ನಮಗೂ ಸ್ವಲ್ಪ ಎಲ್ಪ್ ಆಯ್ತದೆ ಅಂತ. ಏನಾದರೂ ಕಾಸು ಎಲ್ಲಿ ಮನೇಲಿ ಕಷ್ಟ ಆದರೆ ಏನಾದರೂ ರೇಷನ್ಗಳಿಗೆಲ್ಲ ಕೊಡ್ಬೋದು ಅಂತ ಮಾಡ್ತಾರೆ.
ಅಂದರೆ ಈ ಒಂದು ಕೆಲಸವನ್ನು ನಿರ್ವಹಿಸೋದ್ರಿಂದ ಆರ್ಥಿಕ ಬೆಳವಣಿಗೆ ಆಗೋದ್ರ ಜೊತೆಗೆ ನಿಮ್ಮ ಒಂದು ವೈಯಕ್ತಿಕ ಬೆಳವಣಿಗೆನೂ ಸಹ ಆಗ್ತಾ ಇದೆ.
ಆಗ್ತಾ ಇದೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನನಗೂ ಕೂಡ ಅಕೌಂಟೇ ಇರಲಿಲ್ಲ, ಏನೂ ಇರಲಿಲ್ಲ. ನನಗೆ ಮನೇಲಿ ಅಕೌಂಟ್ ಮಾಡಿಸಿ ಮಾಡಿಸಿ ಅಂತ ಹೇಳಿದ್ರು. ಇವತ್ತು ಮಾಡ್ಸೋಣ ನಾಳೆ ಮಾಡ್ಸೋಣ, ನಿನಗೇನಕ್ಕೆ, ನೀನು ಕೆಲ್ಸಕ್ಕೆ ಹೋಗಲ್ಲ, ನಿನ್ಗೆ ಯಾವ ಅಕೌಂಟಲ್ಲಿ ನಿನ್ಗೆ ಯಾವ ದುಡ್ಡು ಬರುತ್ತೆ ಅಂತ ಹೇಳ್ತಾ ಇದ್ರು.
ಅಂತ ಬೈತಿದ್ರು.
ಅಕೌಂಟ್ ಮಾಡಿಸಿ ಮಾಡಿಸಿ ಅಂದರೆ ನಿನ್ಗೆ ಯಾವ ಲಕ್ಷ ಲಕ್ಷ ಬರುತ್ತೆ, ಅದಕ್ಕೆ ಅಕೌಂಟ್ ಸುಮ್ಮನೆ ಏನಕ್ಕೆ ಅಂತ ಅಂತಿದ್ರು. ಅದಕ್ಕೆ ಏನು ಕೇಳ್ತಾ ಇರಲಿಲ್ಲ ಸುಮ್ಮನೆ. ನಾನು ಏನಾದರೂ ಬೇರೆ ಕೆಲಸ ಇದು ಸೇರಿಕೊಂಡ್ರೆ ಹೌದು ಅಕೌಂಟ್ ಆದರೂ ಮಾಡಿದ್ರೆ ದುಡ್ಡಾದರೂ ಬರುತ್ತೆ. ಈ ಕೂಲಿ ಕೆಲಸ ಮಾಡಿದ್ರು ಅದು ಅಕೌಂಟಿಗೆ ಹಾಕೋಕ್ಕಾಗಲ್ಲ, ಅದು ಮನೆಗೆ ಸರಿ ಆಯ್ತದೆ ಅಂದ್ಬಿಟ್ಟು ಇದರಲ್ಲಿ ಸೇರ್ಕೊಂಡ್ಬಿಟ್ರೆ ಏನಾದರೂ ಒಂದು ಕೆಲಸ ಬಂದರೆ ಅಲ್ಲಿ ಅಕೌಂಟ್ ಆದರೂ ಮಾಡಿಸ್ತಾರೆ ಆವಾಗ ಅಂತೇಳಿ ಇದರಿಂದ ನನಗೆ ಒಂದು ಅಕೌಂಟು ಮಾಡಿಸ್ಕೊಳ್ಳೋಕ್ಕೆ ಒಂದು ಉಪಯೋಗ ಬಂತು. ಮತ್ತು ನನಗೂ ಕೂಡ ಅದರಲ್ಲಿ ದುಡ್ಡು ಕೂಡ ಹಾಕೋದು ಒಂದು ಎಲ್ಪ್ ಆಯಿತು. ಇವಾಗ ಮಾಡ್ತೀನಿ ಖುಷಿಯಿಂದ, ಏನೂ ತೊಂದರೆ ಇಲ್ಲ,
ಮುಂದಿನ ಯೋಜನೆ ಏನಿದೆ ನಿಮಗೆ?
ಏನಿಲ್ಲ. ಇನ್ನು ಮುಂದೆ ಇಲ್ಲೇ ಕೆಲಸ ಮಾಡಬೇಕು. ಬೇರೆಯವರು ನಮ್ಮ ನೋಡಿ ಅವರು ಖುಷಿಪಟ್ಟು ನಾವು ಕೂಡ ಅವ್ರ ಥರ ಹೋಗಿ ಕೆಲಸ ಮಾಡಬೇಕಾಗಿತ್ತು, ನಾವ್ಯಾಕಪ್ಪ ಈ ಕಷ್ಟಪಡ್ತೀವಿ ನೋಡಿ ಅಂತ ಅನ್ನಿಸ್ಬೇಕಂತ ಆ ಥರ ಇರ್ಬೇಕು ಅನ್ನಿಸ್ತಾ ಇದೆ. ನಮ್ಮ ಕಂಪ್ನಿನ ಒಳ್ಳೆ ಮಟ್ಟಕ್ಕೆ ತಗೋಗ್ಬೇಕಂತ ಅನ್ನಿಸ್ತಾ ಇದೆ.
ಇದ್ರ ಜೊತೆಗೆ ಇನ್ನಷ್ಟು ಉತ್ಪನ್ನಗಳ ತಯಾರಿಕೆ ಮಾಡಿ ಇನ್ನೂ ಮೇಲ್ಮಟ್ಟಕ್ಕೆ ಈ ಒಂದು ಯೂನಿಟನ್ನು.
ಮಾಡ್ತೀವಿ ಅಂತ ಇನ್ನು ಮೇಲ್ಮಟ್ಟಕ್ಕೆ ತಗೊಂಡು ನಂಬರ್ 1 ಸ್ಥಾನದಲ್ಲಿ ಇರಬೇಕು ನಮ್ಮ ಪೆಂಜಳ್ಳಿ ಆಡಿದ್ದು ಅಂತ ಅನ್ನಿಸ್ತಾ ಇದೆ. ಹೊಸ ಹೊಸ ತಿಂಡಿಗಳನ್ನು ಇವಾಗ ತಾನೇ ಸೇರ್ಕೊಂಡಿದ್ದೀವಿ, ಮುಂದೆ ಮುಂದೆ ಟ್ರೈ ಮಾಡಬೇಕು, ಏನಾದರೂ ಒಂದು ಪ್ರಯತ್ನ ಪಡಬೇಕು, ನಮ್ಮ ಕಂಪ್ನಿನ ಮುಂದೆ ತಗೊಂಡು ಹೋಗ್ಬೇಕಂತ ಅನ್ನಿಸ್ತಾ ಇದೆ.
ಸೊ ನಿಮ್ಮ ಥರನೇ ಹಲವಾರು ಗಿರಿಜನ ಮಹಿಳೆಯರು ಯಾವುದಾದ್ರೂ ಒಂದು ಕೆಲಸ ನಿಭಾಯಿಸಬೇಕು ಅಥವಾ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೋಬೇಕು ಅಂತ ಇರೋಂಥ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇದು ದಯವಿಟ್ಟು ಯಾವುದಕ್ಕೂ ಹೆದರ್ಕೋಬೇಡಿ. ಅಲ್ಲಿ ಸೇರ್ಕೊಂಡ್ಬಿಟ್ರೆ ನಮ್ಗೆ ಅದು ಕೆಲಸ ಈ ಕೆಲಸ ಅಂತೆ, ಈ ಹೊರ್ಗಡೆ ಕೂಲಿ ಕೆಲಸ ಮಾಡೋದ್ಕಿಂತ ನಮ್ಮ ಜನಕ್ಕೆ, ನಮ್ಮ ಗಿರಿಜನಕ್ಕೆ ಇಂಥದ್ದೊಂದು ಎಲ್ಪ್ ಮಾಡ್ತಿದ್ದಾರೆ ಅಂತಂದರೆ ನಾವು ಅದಕ್ಕೆ ಖುಷಿ ಪಡಬೇಕು. ದಯವಿಟ್ಟು ಯಾರು ಇಂಥ ಅವಕಾಶಗಳನ್ನು ಮಿಸ್ ಮಾಡ್ಕೋಬೇಡಿ. ನೀವು ಹೊರ್ಗಡೆ ನೋಡೋದಲ್ಲ, ಒಳಗಡೆ ಬಂದು ನೋಡಿ ಇಲ್ಲಿ ಹೇಗಿದೆ, ಯಾವ ರೀತಿ ನಮ್ಮ ಜೊತೆ ಇಲ್ಲಿ ಇರ್ಬೋದು, ಕೆಲಸ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಸುಮ್ಮನೆ ಹೊರ್ಗಡೆ ಇದ್ದರೆ ಏನು ಗೊತ್ತಾಗಲ್ಲ. ಎಲ್ಲ ನೀವು ಬಂದು ನೋಡಿ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಥರ ಕೆಲಸ ಮಾಡಿ, ನಾಲ್ಕಾರು ಸಂಪಾದನೆ ಮಾಡಿ, ಸುಮ್ಮನೆ ಕೂತ್ಕೋಬೇಡಿ. ಅಪ್ಪ ಅಮ್ಮ ತಂದ್ಕೊಡೋದನ್ನೇ ಕಾಯಬೇಡಿ. ನಿಮ್ಮ ಕಾಲಲ್ಲಿ ನೀವು ನಿಂತ್ಕೊಳ್ಳಿ. ಏನೋ ಅಷ್ಟೇ ಸಂಬಳ ಬೇಕು ಇಷ್ಟೇ ದುಡ್ಡು ಬೇಕು ಅಂತ ಏನಿಲ್ಲ. 100 ಕೊಟ್ಟರು 50 ಕೊಟ್ಟರು ಅದು ಕೆಲಸ, ದುಡ್ಡು ದುಡ್ಡೇ.
ಯಾರು ಅದನ್ನು ಕೀಳಾಗಿ ನೋಡಬೇಡಿ. ನಮಗೆ ಬೇಕಾಗಿರೋದು ಇಂಪಾರ್ಟೆಂಟ್ ಕೆಲಸ.
ಮಾಡೋದು
ಸುಮ್ಮನೆ ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ತಿರ್ಗಾಡೋದು ಅದೆಲ್ಲ ಯಾತಕ್ಕೆ? ಅಲ್ಲಿ ಅದೇನು ನಮಗೆ ಏನು ಕೊಡಲ್ಲ, ಬಿಸಿಲು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಕೆಲಸ ಮಾಡ್ಬೋದು, ಚೆನ್ನಾಗಿರುತ್ತೆ, ಏನಿಲ್ಲ ತೊಂದರೆ ಏನಿಲ್ಲ. ಸುಮ್ಮನೆ ಆ ಕಡೆ ಈ ಕಡೆ ತಿರ್ಗಾಡೋದ ಏನಾದರೂ ಒಂದು ನಿಮ್ಮ ಜೀವನಕ್ಕೆ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅಂದರೆ ಒಟ್ಟಾರೆ ಗಿರಿಜನ ಮಹಿಳೆಯರಿಗೆ ಅಪ್ಪ ಅಮ್ಮನ ಮೇಲೇ ಡಿಪೆಂಡ್ ಆಗದೇನೆ ನೀವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ, ಈ ಥರದ್ದು ಒಂದು ಅವಕಾಶಗಳು ಬಂದಾಗ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ
ಗಿರಿಜನ ಮಹಿಳೆಯರಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಮೇಡಮ್, ಭಾಳ ಸಂತೋಷ.
ಹ್ಞೂ.
ಇಷ್ಟೊತ್ತು ಎಲ್ಲರೂ ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು ಅಥವಾ ಪೆಂಜಳ್ಳಿ ಹಾಡಿಯಲ್ಲಿ ಈ ಒಂದು ಸಿರಿಧಾನ್ಯ ಉತ್ಪನ್ನ ತಯಾರಿಕಾ ಘಟಕದಲ್ಲಿ ಕಾರ್ಯನಿರ್ವಹಿಸೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ HD ಕೋಟೆಯ ಅಂತರಸಂತೆ ಹೋಬಳಿಯ ಪೆಂಜಳ್ಳಿ ಆಡಿಯಲ್ಲಿ ಇರುವ ಸಿರಿಧಾನ್ಯ ಯೂನಿಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೆಂಜಳ್ಳಿ ಆಡಿಯ ಗಿರಿಜನ ಮಹಿಳೆಯರ ಅನುಭವವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ Mahile ಕಾರ್ಯಕ್ರಮ. ಮತ್ತೆ ಮತ್ತೊಂದು Mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.